ಒನ್ ಅವರ್ ಆತು ರೀ, ಒನ್ ಅವರ್ ಆಯ್ತು ರೀ ಊಟಕ್ಕೆ ಬಂದು. ಊಟ ಮಾಡಿದ್ವಿ ರೀ. ಊಟ ಮಾಡಿ ಬಿಲ್ ಕೊಟ್ಟಿವಿ ರೀ. ಬಿಲ್ ಕೊಟ್ಬಿಟ್ಟು ಒಂದಿಷ್ಟು ಹೊತ್ತು ಕುಂತೀವಿ ರೀ. ಆಮೇಲೆ ಹೋಗಂಬಾ ಅಂತಂದ್ರು ರೀ. ನಾವು ಗಾಡಿ ಕಡೆ ಬಂದೀವಿ ರೀ. ಗಾಡಿ ಅಂತಲ್ಲಿ ಬಂದಾಗ ನಾನು ಎಡಗಡೆ ಸೈಡ್ ಹತ್ತಾಕ ಕುಂತಾರೆ, ಅವ್ರು ಡ್ರೈವರ್ ಸೀಟ್ ಹತ್ತಾಕ ಕುಂತಾರೆ ರೀ. ಈ ಕಡೆಯಿಂತ್ರ ರೈಟ್ ಸೈಡಿಂತ್ರ ಒಬ್ಬ ಬಂದು ರಾಡ್ ತೊಗೊಂಡು ಫಸ್ಟ್ ತಲೆಗೆ ಹೊಡೆದ್ನು ರೀ. ಆಮೇಲೆ ಈ ಕಡೆಯಿಂತ್ರ ಒಂದು ಮೂರು ಜನ, ಆ ಕಡೆಯಿಂತ್ರ ಒಂದು ಮೂರು ಜನ, ಮತ್ತೊಂದು ನಾಲ್ಕು ಜನ ಬಂದ್ರು ರೀ. ಅಷ್ಟನ್ನೊಳಗೆ ನನ್ನೂ ಹೊಡಿತಾರಲ್ಲ ಇವ್ರು ಅಂತಂದು ನಾನು ಸೀದಾ ಡೋರ್ ಹಾಕ್ದವನ ಸೀದಾ ಸ್ಟೇಷನಿಗೆ ಓಡಿ ಓಡಿ ಹೋದ್ನಿ ರೀ.
ಕಾರ್ ತಗೊಂಡು ನೀನು ಓಡಿ ಹೋದೆ.
ಕಾರಲ್ಲಿ ರೀ ಓಡ್ಕೊಂತನ ಹಾಂ ರೀ, ಓಡ್ಕೊತ ಹೋಗಿ ಅಲ್ಲಿ ಇಂಟಿಮೇಷನ್ ಕೊಟ್ಟೆ ರೀ ಸ್ಟೇಷನ್ಯಾಗ. ಹೊಳ್ಳಿ 102ಕ್ಕೂ ಕಾಲ್ ಮಾಡಿ ಹೇಳಿದ್ನಿ ರೀ. ಇಷ್ಟೇ ರೀ ನನಗೆ ಗೊತ್ತು.
ಏಕಾಏಕಿ ಅಟ್ಯಾಕ್ ಮಾಡ್ಯಾರ ರೀ?
ಹಾಂ, ಏಕಾಏಕಿ ಅಟ್ಯಾಕ್ ಮಾಡಿದ್ರು.
ಏನಂತ ಬೈದಾಡ್ರ? ಏನು
ಏನು ಬೈದಲ್ಲ ರೀ, ಏಕಾಏಕಿ ಸೀದಾ ಹೊಡ್ಯಾಕ ಸ್ಟಾರ್ಟ್ ಮಾಡಿದ್ರು ರೀ ಅವ್ರು.
ಕೈಯಾಗ ಏನೇನು ಇದ್ವು ರೀ?
ಕೈಯಾಗ ತಲವಾರು ರಾಡ್ ಇದ್ದವು ರೀ.
ಹಾಂ ಹಾಂ.
ನಿಮ್ಗೆ ಯಾರು ಪರಿಚಯದಾರ ಅವರು ಹೆಂಗೆ ನೋಡಿದ್ರ?
ಮುಖಕ್ಕೆ ಏನ್ರ ಹಾಕ್ಯಂಬಂದಿದ್ರ?
ಮಖಕ್ಕೆ ಅವ್ರನ್ನೇನು ನಾನೇನು ಅಷ್ಟೊಂದು ಇದು ವಹಿವಾಟು ಇಲ್ಲ ರೀ ನಮಗೂ ಅವ್ರಿಗೂ.
ಹಾಂ, ಏನು ನೋಡಿದ್ದೇನು ನೆನಪು?
ಅಲ್ಲ, ಮುಖಕ್ಕೆ ಏನ್ರ ಹಾಕ್ಯಂಬಂದಿದ್ರ, ಹಂಗ ಹೋಗಿದ್ರ?
ಹಂಗೆ ಬಂದಿದ್ದರು ರೀ, ಮಖಕ್ಕೆ ಏನೂ ಹಾಕಿದ್ದಿಲ್ಲ ರೀ.
ಬಟ್ ಈ ಕಡೆ ಪರಿಚಯ ಇದ್ದವ್ರಂತ್ರ ಅಲ್ಲ, ಹೊರಗಿನವ್ರ?
ಅದೇನು ನನಗೂ ಮಾಹಿತಿ ಇಲ್ಲ ರೀ. ನಾನು ಅಷ್ಟು ಸ್ಪಷ್ಟವಾಗಿ ಏನೂ ಇದು ಗೊತ್ತಿಲ್ಲ ರೀ.
ಸುಮಾರು ಎಷ್ಟು ಜನ ಇದ್ರು ಅವರು?
ಸುಮಾರು ಒಂದು 10ರಿಂದ 12 ಜನದ ಮಟ್ಟ ನನಗೆ ಗೊತ್ತಿರೋ ಮಟ್ಟ.
ಬಟ್ ದೊಡ್ಡ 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 ದೇಹ ಇದು, ಬಾಡಿ
ಹಾಂ ರೀ,
ಹೊಡೆದ್ರೆ ಹೆಂಗಿದ್ರು?
ಬಿಲ್ಡರ್ ಟೈಪ್ ಹೆಂಗೆ?
ಅದೊಂದು ಅಷ್ಟೊಂದು ನನಗೆ ಇದು ಗೊತ್ತು ಇದಿಲ್ಲ ರೀ. ಜಂಪನಗೌಡ ಅಂತ.
ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾತು, ಏನು
ನಮಗೆ ಸುಮಾರು 2:30 ಆಗಿರ್ಬೋದು. ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಅಳಾಕತ್ರು. ನಾನು ಶಾಪ್ನಲ್ಲಿದ್ದೆ, ಓಡಿ ವಾಪಸ್ ಅಲ್ಲಿ ಓಡಿ ಅಲ್ಲಿ. ಆಮೇಲೆ ಈ ಲೊಕೇಶನ್ ನಮ್ಗೆ ಗೊತ್ತಾಗಲಿಲ್ಲ ಎಲ್ಲಿ ಅಂತೇಳಿ. ನಾನು ತಿಳ್ಕೊಂಡು ನಮ್ಮ ಬ್ರದರ್ ಫೋನ್ ಮಾಡಿದೆ, ಲಿಂಗರಾಜ್ ಕುನ್ನೂರವ್ರಿಗೆ. ಅವರು ಇಲ್ಲ, ನನಗೂ ಗೊತ್ತಾಗಿಲ್ಲ ಎಲ್ಲಿ ನೋಡೋದು. ಮತ್ತು ನಾನು ಸಡನ್ನಾಗಿ ಗೊತ್ತಾಯ್ತು, ನಾನು ಫಸ್ಟ್ ಬಂದಿರೋದು ಇಲ್ಲಿ, ಓಡಿ ಬಂದೆ. ಬಾಡಿ ಭಾಳ ನನಗೆ ಭಾಳ ಇಲ್ಲ, ಪೂರ್ತಿ ಇದು ಬಿದ್ದ ಸ್ಥಿತಿಯಲ್ಲೇ ಇತ್ತು.
ಯಾವ ಸ್ಥಿತಿ ಒಳಗೆ ಐತ್ರಿ ಶವ?
ಓಕೆ ಸರ್, ಶಿವಾನಂದ್ ಅವ್ರಿಗೆ ಯಾರು ವೈರಿಗಳಿದ್ರ?
ವೈರಿಗಳು ಅಂತ ಏನಲ್ಲ, ಒಂದು ಆಸ್ತಿ ಜಗಳ ಐತಿ. ಯಾಕಂದ್ರೆ ಅದು ಸಣ್ಣ ಆಸ್ತಿ, ಸಿಟಿಯಲ್ಲಿರೋನು ಒಂದು ಆಸ್ತಿ.
ತಡ್ರಿ.
ಆ ಜಗಳದ್ದು ಸಂಬಂಧಪಟ್ಟಂಗೆ ಅದೇನೋ ಕೇಸು ಮುಗಿದಿದೆ ಅಂತ ಗೊತ್ತಾಯಿತು ಮೊನ್ನೆ. ಈಗ ಒಂದು ಸುಮಾರು ಒಂದು 2-3 ದಿನ ಆಯಿತು.
ಎಷ್ಟು ಗುಂಟೆ? ಎಷ್ಟು ಗುಂಟೆ?
ಒಂದು ಗುಂಟೆ ಆಗ್ಬೋದು ಸಿಟಿಲಿರೋ ಮನೆ ಪಕ್ಕದಲ್ಲಿರೋದು ಅದು ಒಂದು ಗುಂಟೆ ಆಗ್ಬೋದು. ವ್ಯಾಲ್ಯೂಯಬಲ್ ಅಸೆಟ್ ಅದು.
ಜಾಗ.
ಅದನ್ನು ಇವನು ಖರೀದಿ ಹಿಡ್ದಿದ್ದ. ಅವ್ರು ಖರೀದಿ ಹಿಡಿದ ವಿರುದ್ಧ ಅವರು ಕೋರ್ಟ್ಗೆ ಹೋಗ್ಬಿಟ್ಟು ಆಮೇಲೆ ಅದು ಕೇಸು ಇವನಂತ ಆಗಿತ್ತು ಫಸ್ಟ್ ಟೈಮು. ಮತ್ತೇನೋ ಅವ್ರೇನೋ ಅಪೀಲ್ ಹೋಗಿಬಿಟ್ಟು ಏನೋ ಕೇಸ್ ಆಗಿದೆ ಅಂತ ಗೊತ್ತಾಯಿತು. ಅದರ ನಂತರ ಅವ್ರೇನೋ ರಾತ್ರಿ ರಾತ್ರಿ ಅಲ್ಲಿ ಒಂದು ಟ್ಯಾಕ್ಟರು, ಒಂದು ಸುಮಾರು ಒಂದು 10 ಲಕ್ಷ ರೂಪಾಯಿ ಟೇಲರ್ ಮತ್ತು ಎಂಜಿನ್ ಸಮೇತ ಟ್ಯಾಕ್ಟ್ರ್ ಇತ್ತು. ಆ ಟ್ಯಾಕ್ಟರ್ನ ಅವರು ರಾತ್ರಿ ರಾತ್ರಿನೇ ಅದನ್ನು ಇಲ್ದಂಗೆ ಮಾಡಿಬಿಟ್ಟು ಅಲ್ಲಿ ಸ್ಥಳದಲ್ಲಿ ಇದ್ದಿದ್ದನ್ನು ರಾತ್ರಿನೇ ಕಟ್ಟಡ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಹತ್ರ ಆಗೈತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ.
ಗಲಾಟೆ ಆಗಿತ್ತಾ ರಾತ್ರಿ?
ಗಲಾಟೆ ಆಗಿರ್ಬೋದು, ನಾನು ಇದ್ದಿರಲಿಲ್ಲ, ಊರಲ್ಲಿ ಇದ್ದಿರಲಿಲ್ಲ, ನಾನು ಧಾರವಾಡಕ್ಕೆ ಹೋಗಿದ್ದೆ ಅವಾಗ. ಮತ್ತು ಬೆಳಿಗ್ಗೆ ನಾವು ಇದು ಸೆಷನ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಇವರು. ಅದ್ರ ಬಗ್ಗೆ ಏನು ಆ್ಯಕ್ಷನ್ ಆಯಿತು ಗೊತ್ತಾಗಲಿಲ್ಲ. ಸುಮಾರು ಒಂದು ಎರಡು
ಇದು ಎಷ್ಟು ದಿನದಿಂದ ನಡೀತಾ ಇತ್ತು
ಸುಮಾರು ಒಂದು 10-12 ವರ್ಷ ಆಯ್ತು ರೀ ಇವಾಗ ಅದು ಇದು ನಡೆದು.
10-12 ವರ್ಷದಿಂದನೂ ಗಲಾಟೆ ಇದ್ದೇ ಇದೆ.
ಹಾಂ ಹಾಂ ಹಾಂ
ತಮ್ಮ ಹೆಸರು?
ಆಯ್ತು. ನಮ್ಮ ಹೆಸರು ಬಸವಲಿಂಗಪ್ಪ ಕುನ್ನೂರು ಅಂತ ಹೇಳಿ.
ಬಾಡಿ ಶಿಫ್ಟ್ ಮಾಡ್ಬೇಕಲ್ಲ ಅದಕ್ಕೆ. ಶಿಫ್ಟ್
ನಮ್ಗೆ ಈ ಟೈಪ್ ಆಕತ್ತೆ ಅನ್ನೋದು ಕನಸು ಮನಸ್ಸಿನಾಗ ಆಗಿಲ್ಲ ರೀ.
ಎದ್ರ ಸಂಬಂಧ ಗಲಾಟೆಗೆ ಅದು?
ಅದ್ರ ಬಗ್ಗೆ ಏನು ಪೂರ್ವ ಮಾಹಿತಿ ಏನಿಲ್ಲ ರೀ ನಮಗೆ.
ಹಾಂ.
ಒಮ್ಮೆಗ್ಲೆ ನಾವು ಅಂಗಡಿಯಲ್ಲಿ ಇದ್ದಾಗ ಹಿಂಗೆ ಹೊಡೆದಾರ ಅಂತ ಸುದ್ದಿ ಕೇಳಿದ್ವಿ. ಹಂಗೆ ಅಂಗಡಿ ಎಲ್ಲ ಬಂದ್ ಮಾಡ್ಕೊಂಡು ಹಂಗೆ ಏಕ ಇಲ್ಲಿ ಬಂದೇವ್ರಿ ನಾವು.
ಯಾರ್ದ್ರ ಜೊತೆ ಗಲಾಟೆ ಮಾಡ್ಕೊಂಡಿದ್ರ ಶಿವಾನಂದ?
ಗಲಾಟೆ ಗಲಾಟೆ ಅಂತ ಹಾಗೇನಿಲ್ಲ ರೀ, ಗಲಾಟೆ ಗಿಲಾಟೆ ಏನಿಲ್ಲ.
ಹ್ಞೂ
ಅವನ್ನ ತಾಕಸ್ಸುವಂಥ ಶಕ್ತಿ ಇಲ್ದಿದ್ದಿಲ್ಲ ಬಿಡ್ರಿ ಒಕ. ಹಂಗೇನಿದ್ದು ಹಾಗೆಲ್ಲ ದಾಡ್ಸಿದ್ ನಾವು ಅವ್ನು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ.
ಮೋಸ ಮಾಡಿ ಹೊಡೆದಾರೆ ರೀ, ಮೋಸ ಮಾಡೇ ಹೊಡೆದಾರೆ ರೀ.
ಅಲ್ಲ, ಯಾವ ವಿಚಾರಕ್ಕೆ ಹೊಡೆದಾರ ಅನ್ನಿಸ್ತದೆ ನಿಮಗೆ?
ಯಾವ ವಿಚಾರ ಅಂತಂದ್ರೆ ಇದು ಒಂದು ಈಟೇನೋ ಆಸ್ತಿ ಹಿಡ್ದಿದ್ರು ಅಲ್ಲಿ ಪೇಟೆ ಒಳಗೆ.
ಹಾಂ. ಹ್ಞೂ.
ಆಸ್ತಿ ಒಳಗೆ ಅವ್ರು ಪ್ರಕಾಶ್ ಅಂತ ಅದಾನ ರೀ, ಅವ್ರ ಮಕ್ಕಳು ಅದು ಒಂದು ಸ್ವಲ್ಪ ಏನೋ ರೌಡಿಜಮ್ ಮಾಡತ್ತಾರಂತೆ ರೀ. ಅವ್ರು ಏನೋ ಮತ್ತು ಬೇರೆ ಅವರು ಮಾಡ್ಯಾರ ಗೊತ್ತಾಗತ್ತೆ.
ನಿಮ್ಮ ತಮ್ಮಾರು ಹಿಡ್ದಿದ್ರು ಅದನ್ನ?
ಹೊಡೆದಾರೆ ರೀ, ಹಿಡ್ದಾರೆ. ಅವ್ರು ಮೊನ್ನೆ ಟ್ರಾಕ್ಟ್ರ್ ಇದು ಮಾಡ್ಯಾರ, ಟ್ರಾಕ್ಟ್ರ್ ಇತ್ತು ಅಲ್ಲಿ ಜಗದಾಗ, ಅದನ್ನ ಟ್ರಾಕ್ಟ್ರದ ರಾತಾರಾತ್ರಿಲೇ ತೊಗೊಂಡು ಹೋಗಿ ಒಂದು ಸೈಡ ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋಗಿ ಇಟ್ಟಾರೆ ಅದನ್ನು.
ಆಮೇಲೆ ಏನಾಯ್ತು? ಹಾಂ ಹಾಂ ಹಾಂ
ಇಟ್ಟಿಂದ ಇವರು ಅದ್ರ ಸಂಬಂಧ ಒಂದು ಸ್ವಲ್ಪ ಬಡ್ದಾಡಕತ್ತಿದ್ರು ಇವರು.
ಹಾಂ.
ಇವ್ರನ್ನ ಅನಾವಶ್ಯಕವಾಗಿ ಹಂಟಿಂಗ್ ಮಾಡಿ ಹೊಡೆದಾರೆ ಇವತ್ತು ಬೆಳಗ್ಗೆ, ಇವತ್ತು ಮಧ್ಯಾಹ್ನ.
ಈಗ ನಮ್ಮದು ಜಾಗ ಬಿಡು ಅನ್ನೋರನ್ರಿ?
ಹಾಂ, ಇದು ಹಾಂ ಹೌದು, ಅವ್ರದ್ದು ಏನಿಲ್ಲ, ಜಾಗ ಇಲ್ಲ.
ಹಾಂ
ಬಟ್ ಇವನು ಖರೀದಿ ಆಗಿದ್ದು ರೀ, ಅದು ಖರೀದಿ ಆಗಿದ್ರಾಗನ ಈಗ ಅವರು ವಾಸ್ತೆ ಅಂದ್ರೆ ಮೊದಲಿಂದ ಇದ್ರಂತ ಹಿಂದೆ ಇದ್ರು ಅವರು.
ಹಾಂ. ಹ್ಞೂ
ನಾವು ಅದೇವಿ ಅಂತ ಬಿಡ್ಲಾರ್ದಂಗೆ ಕೋರ್ಟಿಗೆ ಹತ್ತಿತ್ತು ರೀ ಅದು.
ಹ್ಞೂ.
ಕೋರ್ಟಿಗೆ ಹತ್ತಿ ಈ ನಮೂನೆ ಆದ ಲಾಸ್ಟಿಗೆ ಈ ಲೆಕ್ಕಕ್ಕೆ ಎಂಡ್ ಮಾಡೇವು ನೋಡಿರಿ.
ಎಷ್ಟು ಎಷ್ಟು ಎಕರೆ, ಎಷ್ಟು ಎಷ್ಟು?
ಏಕರೆ ಎಲ್ಲಿ ಬಿಡ್ರಿ, ಒಂದು 1.75 ಗುಂಟೆ ಆಗಲ್ಲ ಅದು.
ಹ್ಞೂ ಹ್ಞೂ. ಸಿಟಿ ಒಳಗಡೆ.
ಸಿಟಿ ಒಳಗಡೆ ಐತಿ.
ಹಾಂ. ನಿಮ್ಮ ತಮ್ಮಾರು ಖರೀದಿ ಮಾಡ್ಕೊಂಡಿದ್ರು, ಅವ್ರು ಬಿಡಕ್ಕೆ.
ಖರೀದಿ ಆಗೈತೆ ರೀ, ಖರೀದಿ ಆಗೈತಿ, ಎಲ್ಲ ಆಗೈತಿ.
ಹಾಂ. ಇದು ಪದೇ ಪದೇ ಜಗಳ ಆಗದ?
ಅದು ಪದೇ ಪದೇ ಏನಿಲ್ಲ, ಹಿಂದ್ಕೊಮ್ಮೆ ಜಗಳ ಆಗಿತ್ತಲ್ಲ ರೀ, ಅದೇ ಕೋರ್ಟಿಗೆ ಅಡ್ಡಾಡಕತ್ತಿದ್ವಿ, ಮುಗೀತು ನಮ್ಮದೆಲ್ಲ ಕೇಸ್ ಮುಗೀತು.
ಹ್ಞೂ.
ಈಗ ಒಮ್ಮೆ ನಮ್ಮಂತ ಆಗೈತೆ ಅಂತ ಹೇಳಿದ್ರು, ನಮ್ಮ ಹುಡುಗನಂತ ಆಗೈತೆ ಅಂದರು.
ಯಾರಂತಾಗಿತ್ತು? ಹ್ಞೂ
ಮತ್ತು ಇದು ಮತ್ತೆ ಅವ್ರ ಮುಂದೆ ಅಪೀಲ್ಗೆ ಹೋದ್ರಂತೆ.
ಹ್ಞೂ
ಮತ್ತು ಈಗ ಮೊನ್ನೆ ಹೋದಾಗ ಏನೋ ಅವರು ಅಂತ ಆಗೈತೆ ಅಂತಂದರು.
ಹ್ಞೂ.
ಅವ್ರಂತ ಆಗೈತೆ, ನಮ್ಮ ಜಾಗನ ಕುಲ್ಲ ಮಾಡ್ಕೋಬೇಕಂತ ಬರೋಬ್ಬರ ರಾತ್ರಿ ಟ್ರಾಕ್ಟ್ರ್ ಹೊರ ಹಾಕ್ಯಾರ ಅವರು.
ಇವತ್ತು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಗಂಗೆಬಾವಿ ಬ್ರಿಡ್ಜ್ ಹತ್ತಿರ ಒಂದು ಮರ್ಡರ್ ರಿಪೋರ್ಟ್ ಆಯಿತು. ಅರೌಂಡ್ 2:30 ಹೀಗೆ ಒಬ್ಬ ಶಿವಾನಂದ್ ಕುನ್ನೂರ್, 39 years, Shivanand Kunnur, 39 years from Shiggaon, ಅವರು ಇಲ್ಲಿ ಊಟ ಮಾಡಲಿಕ್ಕೆ ಬಂದಿದ್ದರು. ಊಟ ಮಾಡಿ ಹೊರಗಡೆ ಬರುವಾಗ ಐದಾರು ಜನ ಅವನಿಗೆ ಮೇಲೆ ಇದು ಡೆಡ್ಲಿ ವೆಪನ್ಸಿಂದ, ಇದು ಮಚ್ಚಿಂದ, ತಲವಾರಿಂದ ಅವನ ಮೇಲೆ ಅಸಾಲ್ಟ್ ಮಾಡಿ ಓಡಾಡಿದರು. ಈಗ ಮೂರು ಟೀಮ್ ಮಾಡಿ ಇದು ಎಲ್ಲ ಜನಕ್ಕೆ ನಾನು ಬೇಗ ಅರೆಸ್ಟ್ ಮಾಡ್ತೀನಿ, FIR register ಮಾಡ್ತೀನಿ.
ಗ್ಯಾಂಗ್ ಅಟ್ಯಾಕ ಹೆಂಗೆ ಸರ್?
ಇದು ಈಗ ಇದು ಸ್ವಲ್ಪ ಇದು ಪರ್ಸ್ನಲ್ ರೀಸನ್, ಪರ್ಸ್ನಲ್ ಎನ್ಮಿಟಿ ಬಗ್ಗೆ ಇದು ಕಾಣಿಸ್ತಾ ಇದೆ. ಇದು ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಿಮಗೆ ಸ್ವಲ್ಪ ಸಮಯ ನಂತರ ಎಲ್ಲ ಡೀಟೇಲ್ ಕೊಡ್ತೀನಿ.
ಅಲ್ಲ, ಅಟ್ಯಾಕ್ ಮಾಡಿದವ್ರು ಎಷ್ಟು ಜನ ಇದ್ರು ಅಂತ ಏನಾದ್ರು?
ಐದಾರು ಜನ ಇದ್ದರು. ಈಗ ಎಲ್ಲ CCTV ಎಲ್ಲ ಕಡೆಗೆ ಇದು ಕಲೆಕ್ಟ್ ಮಾಡಿ ಅನಾಲಿಸಿಸ್ ಮಾಡ್ತೀವಿ. ಯಾರು ಯಾರು ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಇನ್ವಾಲ್ವ್ ಇದ್ದಾರೆ, ಎಲ್ಲ ಜನಕ್ಕೆ ಅರೆಸ್ಟ್ ಮಾಡ್ತೀವಿ. ಇವರು ಹೊಲ ಇದೆ ಬೇಸಿಕ್ಲಿ.
ಹಾಂ.
ಕಾಂಟ್ರಾಕ್ಟ್
ಕಾಂಟ್ರಾಕ್ಟಿಂಗ್ ಕೆಲಸ ಮಾಡ್ತಾರೆ ಇವರು.
ಸರ್, ಹಿಂದೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಹಿಂಗಾಗಿ ಆಸ್ತಿ ವ್ಯಾಜ್ಯಕ್ಕೆ ಈ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರೋ ಶಂಕೆ ಕುಟುಂಬಸ್ಥರು ಹೇಳ್ತಿದ್ದಾರೆ ಸರ್.
ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀನಿ. ಇನ್ವೆಸ್ಟಿಗೇಷನಲ್ಲಿ ಏನಿರುತ್ತೆ ಎಲ್ಲ ಬರುತ್ತೆ.
ಅಲ್ಲ ಸರ್, ಈ ಹಿಂದೆ ಏನಾರ ಕಂಪ್ಲೇಂಟ್ ಆಗಿತ್ತಾ ಶಿಗ್ಗಾಂವ್ ಸ್ಟೇಷನ್?
ಒಂದು ಥೆಫ್ಟ್ಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ಥೆಫ್ಟ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಅಲ್ಲಿ ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈಗ ಈ ಯಾಕೆ ಆಯಿತು, ಈ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೇನೆ.
ಆ ಸಂಬಂಧಿಕರು ನಮಗೆ ರಕ್ಷಣೆ ಕೊಟ್ಟಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಅಂತ.
ನಮಗೆ ಎಲ್ಲ ಇನ್ವೆಸ್ಟಿಗೇಷನ್ ನಂತರ ಎಲ್ಲ ಮಾಹಿತಿ ನಿಮ್ಗೆ ಎಲ್ಲ ಜನಕ್ಕೆ ಕೊಡ್ತೀನಿ.